ನೀವು ಯಾವುದೇ ಕಾರಣಕ್ಕೂ ಅಂಜಿಕೆ, ಅಳುಕು ಅಥವಾ ದೇವಿ ಕೋಪ ಮಾಡ್ಕೊಂಡ್ಬಿಡ್ತಾಳೆ ಅನ್ನುವಂತಹ ಭಾವದಲ್ಲಿ ನೀವು ಬದುಕೋಕೆ ಹೋಗೋದು ಬೇಡ.
ಹ್ಮ್.
ನಿಮ್ಮ ಮನಸ್ಸು, ಬುದ್ಧಿ, ದೇಹ ಸಪೋರ್ಟಿವ್ ಆಗಿತ್ತಾ ನೀವು ವ್ರತವನ್ನು ಮಾಡಿ.
ಓಕೆ.
ಖಂಡಿತ ಪೀರಿಯಡ್ಸ್ ಆಗಿದ್ರು ಏನೂ ಯೋಚನೆ ಇಲ್ಲ.
ಹ್ಮ್ ಹ್ಮ್.
ಆದ್ರೆ ಏನು ಅಂದ್ರೆ ಬ್ಲಡ್ ಹೊರಗೆ ಬೀಳದೇ ಇರೋ ಹಾಗೆ ಸ್ಯಾನಿಟರಿ ಪ್ಯಾಡ್ಗಳನ್ನ ಸರಿಯಾಗಿ ಉಪಯೋಗಿಸ್ಕೊಂಡು, ಯಾಕಂದ್ರೆ ಆಗಿನ ಕಾಲದಲ್ಲಿ ಸ್ಯಾನಿಟರಿ ಪ್ಯಾಡ್ಗಳು ಇರ್ಲಿಲ್ಲ, ಬಟ್ಟೆಗಳನ್ನು ಹಾಕೋರು.
ಕರೆಕ್ಟ್.
ಅವಾಗ ಏನಾಗ್ತಿತ್ತು, ಇನ್ಫೆಕ್ಷನ್ ಜಾಸ್ತಿ. ಇವಾಗ ಸ್ಯಾನಿಟರಿ ಪ್ಯಾಡ್ ಇಂದ ಇನ್ನೂ ಜಾಸ್ತಿ ಇನ್ಫೆಕ್ಷನ್ ಸ್ಪ್ರೆಡ್ ಆಗುತ್ತೆ, ಅದು ಬೇರೆ ವಿಚಾರ. ಆದ್ರೆ ಕಡೆಯ ಪಕ್ಷ ಪೂಜೆ ಮಾಡುವ ಸಂದರ್ಭದಲ್ಲಿ ನಿಮ್ಮ ಮನಸ್ಸು ಸರಿ ಇತ್ತು, ಬುದ್ಧಿ ಸರಿ ಇತ್ತು, ಯಾವುದೇ ರೀತಿಯ ಸೊಂಟ ನೋವಿಲ್ಲ, ಹೊಟ್ಟೆ ನೋವಿಲ್ಲ, ನಾನು ಆರಾಮವಾಗಿದ್ದೀನಿ.
ಹ್ಮ್.
ಕೆಲ ಹೆಂಗಸರಿಗೆ ಅದಂತೂ ವಿಪರೀತ ಪ್ರಾಬ್ಲಮ್ ಪಾಪ, ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಸೊಂಟ ಮುರಿದಂಗಾಗ್ತಿರುತ್ತೆ ಅವ್ರಿಗೆ, ಕೂತ್ಕೊಳ್ಳೋಕೆ ಆಗಲ್ಲ.
ಹ್ಮ್.
ಆ ಥರ ಇದ್ದಾಗ ನೀವು ಪೂಜೆ ಮಾಡಿ ಅಂತ ನಾನು ಹೇಳಲ್ಲ.
ಓಕೆ.
ಕೆಲವೊಬ್ರಿಗೆ ಪಾಪ ಏನೂ ನೋವಿರಲ್ಲ, ಆರಾಮಾಗಿದ್ದೀನಿ ಅಂತಂದ್ರೆ ಖಂಡಿತ ನೀವು ದೇವರನ್ನ ಪೂಜೆ ಮಾಡೋದ್ರಲ್ಲಿ ನಿಮ್ಗೆ ಯಾವುದೇ ರೀತಿಯಾಗಿ ಪೀರಿಯಡ್ಸ್ ಪ್ರಾಬ್ಲಮ್ ಅನ್ನೋದು ಇಲ್ಲ.
ಪ್ರಿಯ ಆರಾಮಾಗಿದ್ದಾರೆ. ಹ್ಮ್. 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 ಹ್ಮ್ ಹ್ಮ್. ಮತ್ತೆ ಇನ್ನೊಂದು ಏನಂದ್ರೆ, ಕೆಲವರು ಈಗ ನೀವು ವರಮಹಾಲಕ್ಷ್ಮಿ ಅಂದಾಗ ನನಗೆ ನೆನಪಾಗ್ತಿದೆ, ಏನ್ ಮಾಡ್ತಾರೆ ಅಂದ್ರೆ ಬರೀ ಅರ್ಶಿನ ಕುಂಕುಮ ಕೊಡೋದ್ರಲ್ಲೂ ಕೆಲವ್ರನ್ನ ತುಂಬಾ, ನಾನು ವರ್ಡ್ ಯೂಸ್ ಮಾಡಕ್ಕೆ ಇಷ್ಟಪಡಲ್ಲ.
ಹೌದು,
ಯಾಕೆ ಆ ಥರ ಅವರು ಹುಟ್ತಾನೆ ಎಲ್ಲ ಅರ್ಶಿನ ಕುಂಕುಮ ಇಟ್ಕೊಂಡು ಬಂದಿರ್ತಾರೆ. ಅಲ್ಲಿ ಭೇದ ಭಾವ ಈಗಲೂ ಇಷ್ಟೆಲ್ಲ ಅಪ್ಡೇಟ್ ಆದ್ರೂ ಕೂಡ ನಡೀತಾ ಹೋಗುತ್ತೆ ಅದು.
ಈಗ ಒಬ್ಳು ವಿಧವೆ ವರಮಹಾಲಕ್ಷ್ಮಿ ವ್ರತ ಮಾಡ್ತಾ ಇರ್ತಾಳೆ. ವಿಧವೆ ವರಮಹಾಲಕ್ಷ್ಮಿ ವ್ರತ ಮಾಡ್ತಾ ಇರ್ತಾಳೆ ಅಂದ್ರೆ ವಿಧವೆ ಯಾರು? ಯಾರು ವಿಧವೆ ಅಂತ?
ಗಂಡ ಇಲ್ದಿದ್ದವ್ರನ್ನ
ಗಂಡ ಇಲ್ಲದೆ ಇದ್ದು, ಗಂಡ ಇದ್ದು ಇಲ್ಲದೆ ಇರೋರ್ ಥರ ಇರೋರು ಅವ್ರು ವಿಧವೆಯರಲ್ವಾ?
ಎಷ್ಟೋ ಜನ ಇದ್ದಾರೆ. ಕರೆಕ್ಟ್.
ಗಂಡ ಸತ್ ಹೋಗಿದ್ರು ಅವನ ನೆನಪಿನಲ್ಲೇ ಅರಿಶಿನ ಕುಂಕುಮ ಇಟ್ಕೊಳ್ಳುವಂತಹ ಅನೇಕ ವಿಧವಾ ಮುತ್ತೈದೆಯರಿದ್ದಾರೆ. ಗಂಡ ಇದ್ದೂನು ಗಂಡನನ್ನ ಮರೆತು ಬದುಕ್ತಿರುವಂತಹ ಮುತ್ತೈದೆ ವಿಧವೆಯರಿದ್ದಾರೆ.
ಎಷ್ಟೋ ಜನ
ಯಾರು ಶ್ರೇಷ್ಠ ಇಬ್ರಲ್ಲಿ? ವಿಧವಾ ಮುತ್ತೈದೆಯರೋ ಮುತ್ತೈದೆ ವಿಧವೆಯರೋ
ವಿಧವಾ ಮುತ್ತೈದೆಯರು.
ಅಲ್ವಾ? ಅವ್ರು ಯಾವತ್ತಿದ್ರೂ ಶ್ರೇಷ್ಠವೇ ರೀ.
ಅಲ್ಲ, ನನ್ನ ಪ್ರಕಾರ ಹುಟ್ಟಿದಾಗಿಂದಾನೇ ಅರ್ಶಿನ ಕುಂಕುಮ ಬಂದಿರತ್ತೆ. ಯಾಕೆ ಆ ಥರ ಭೇದ ಭಾವ ಮಾಡ್ತಾರೆ?
ಭೇದ ಭಾವ
ಯಾಕಂದ್ರೆ ಅದು ತುಂಬಾ ನೋವು ಅನ್ಸುತ್ತೆ. ಆಲ್ರೆಡಿ ಅವರು ಹರ್ಟ್ ಆಗಿರ್ತಾರೆ, ಅದರಿಂದ ಎಲ್ಲ ನೋವು ಅನುಭವಿಸಿರ್ತಾರೆ. ಇನ್ನ ಜನ ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ನಾವಂತೂ ನಿಜವಾಗ್ಲೂ ಅದನ್ನ ಮಾಡೋದಿಲ್ಲ. ನನ್ಗೆ ಅದು ಯಾವಾಗ್ಲೂ, ಯಾಕಂದ್ರೆ ಕಣ್ಣಾರೆ ನಾನು ಕೆಲವೆಲ್ಲ ನೋಡಿದಾಗ ಯಾಕೆ ಈ ಥರ ಟ್ರೀಟ್ ಮಾಡ್ತಾರೆ ಅನ್ನೋದು ಅನ್ಸ್ತಾ ಬರುತ್ತೆ.
ಈಗ
ಯಾಕೆ ಬೇರೆ ರೀತಿಲೆಲ್ಲ ಅಪ್ಡೇಟ್ ಆಗ್ತಾರೆ, ಯಾಕೆ ಇದ್ರಲ್ಲಿ ಆಗಿಲ್ಲ ಜನ ಕೆಲವರು?
ಎಷ್ಟೇ ಆಗ್ಲಿ ಏನಾಗತ್ತೆ ಕೆಲವೊಂದ್ಸಲ ಅಂತ ಹೇಳಿದ್ರೆ, ರಕ್ತದಲ್ಲಿ ಕಾಯಿಲೆ ಮಾತ್ರ ಅಲ್ಲ, ಗುಣಗಳು ಬರ್ತಾವಂತೆ,
ಹ್ಮ್.
ಗುಣಗಳು ಬರ್ತಾವಂತೆ.
ಯಾಕಂದ್ರೆ ಒಂಥರ ಅವರು
ಸಾವಿರ ವರ್ಷದ ಗುಣ ಹೋಗತ್ತಾ?
ಖಂಡಿತ ಇಲ್ಲ. ಆದ್ರೆ ಅಲ್ಲಲ್ಲ, ಬೇರೆಲ್ಲ ಚೇಂಜಸ್ ಮಾಡ್ಕೊಳ್ತಾರಲ್ಲ, ಇದನ್ನು ಮಾಡ್ಕೋಬೋದಲ್ವಾ?
ಹೋಗತ್ತಾ? ಮಾಡ್ಕೊಳ್ಳಿ, ಅದನ್ನ ಚೇಂಜಸ್ ಮಾಡ್ಕೋಬೇಕಾಗಿದ್ರು ಯಾರು?
ಹ್ಮ್.
ಗಂಡಸ್ರ ಹೆಂಗಸ್ರ?
ಹೆಂಗಸರೆಲ್ಲ ಹೇಳ್ತಾರೆ.
ಜಡೆಗ್ ಜಡೆ ಶತ್ರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಇವಾಗ ಅವಳಿಗೆ ಗಂಡ ಇಲ್ಲ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ನೀವು ಮೂಲೆಗೆ ತಳ್ಳಿಬಿಡ್ತೀರಿ ಅವಳನ್ನ.
ನಿಜ.
ಅಲ್ರಿ, ಇವಾಗ ಇವತ್ತಿಗೂ ನಾನು ಹೇಳ್ತೀನಿ, ರಾಮಾಯಣ ಮಹಾಭಾರತದ ಉಲ್ಲೇಖಗಳನ್ನೇ ತಗೊಂಡಾಗ ವಿಧವೆಯರೆಲ್ಲೂ ಮೂಲೆಯಲ್ಲಿ ಕೂತ್ಕೋಬೇಕು ಅಂತ ಯಾವುದೇ ಶಾಸ್ತ್ರದಲ್ಲಿ, ಪುರಾಣ ಗ್ರಂಥಗಳಲ್ಲಿ, ಇತಿಹಾಸ ಗ್ರಂಥಗಳಲ್ಲಿ ಇಲ್ಲ.
ಖಂಡಿತ ಇಲ್ಲ.
ಅವತ್ತು ದಶರಥ ಮಹಾರಾಜ ಸತ್ತು ಹೋದಾಗ ವಿಧವೆಯಾಗಿ ಮೂಲೆಯಲ್ಲಿ ಕೂತ್ಕೋಬೇಕಾಗಿದ್ದು ಕೌಸಲ್ಯ ಮೂಲೆಯಲ್ಲಿ ಕೂತ್ಕೊಳ್ಳಿಲ್ಲ, ಸೊ ಅದೇ ರೀತಿ ಸುಮಿತ್ರಾದೇವಿ ಮೂಲೆಯಲ್ಲಿ ಕೂತ್ಕೊಳ್ಳಿಲ್ಲ, ಕೈಕೇಯಿ ಮೂಲೆಯಲ್ಲಿ ಕೂತ್ಕೊಳ್ಳಿಲ್ಲ ಅಲ್ವಾ?
ಹೌದು.
ಜೊತೆಗೆ ಸಹಗಮನನೂ ಮಾಡ್ಲಿಲ್ಲ. ಎಷ್ಟೋ ಜನ ದೊಡ್ಡದಾಗಿ ಸೋಷಿಯಲ್ ರಿಫಾರ್ಮರ್ಸ್ ಅಂತ ಬೋರ್ಡ್ ಹಾಕೊಳ್ತಕ್ಕಂಥವ್ರು ಇವತ್ತಿಗೂ ಹೇಳ್ತಾರೆ, ಆ, ರಾಜಾರಾಮ್ ಮೋಹನ್ ರಾಯ್ನ ದೊಡ್ಡ ಸೋಷಿಯಲ್ ರಿಫಾರ್ಮರ್, ಸಮಾಜ ಸುಧಾರಕ ಆಗಿನ ಕಾಲದಲ್ಲಿ ಅಂತ ಕರೆಯುವಂತಹ ವ್ಯಕ್ತಿಗಳಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಯಾರೇನ್ ತಲೆ ಕೆಡಿಸ್ಕೊಂಡ್ರು ನಮಗ್ ಚಿಂತೆ ಇಲ್ಲ, ಸತ್ಯವಾದ ವಿಚಾರನ ಹೇಳ್ತೀವಿ. ವಿ- ಏನು ಈ ಒಂದು ಸಹಗಮನ ಪದ್ಧತಿಯನ್ನ, ಸತಿ ಸಹಗಮನ ಪದ್ಧತಿಯನ್ನ ತಡೆದ್ರು ಅಂತ.
ಹ್ಮ್ ಹ್ಮ್ ಹ್ಮ್.
ಸತಿ ಸಹಗಮನ ಪದ್ಧತಿ ಇದ್ದದ್ದಾದ್ರೂ ಎಲ್ಲಿ?
ಇರ್ಲಿಲ್ವಾ?
ಸಹಗಮನ ಪದ್ಧತಿ ಇತ್ತು.
ಹ್ಮ್.
ನೀವ್ ಹೇಳೋ ಸಹಗಮನ ಪದ್ಧತಿ ಎಲ್ಲಿತ್ತು? ನೀವೆಲ್ಲ ಏನ್ ಹೇಳ್ಕೊಡ್ತಾ ಬರ್ತಿದ್ದೀರಿ? ಗಂಡ ಸತ್ರೆ ಹೆಂಡ್ತಿನ ಚಿತೆಗೆ ಹಾಕಿ ಸುಟ್ಬಿಡು.
ಅರ್ಚಬೇಕು, ಸುಟ್ಬಿಡೋರು. ಹ್ಮ್.
ಗಂಡ ಸತ್ತೋದ್ರೆ ಹೆಂಡ್ತಿನ ಚಿತೆಗೆ ಹಾಕಿ ಸುಟ್ಬಿಡೋರು. ಆ ಹೂಳೋ ಜನ ಆದ್ರೆ ಮ ಇದ್ರೊಳಗಡೆ ಹಾಕಿ ಹೂತಾಕ್ಬಿಡೋರು.
ಹ್ಮ್ ಹ್ಮ್.
ಎಲ್ಲಿ ನೀವ್ ಹೇಳ್ತಿರೋ ತರ ಎಲ್ಲಿದೆ? ಸಹಗಮನ ಮಾಡ್ತಾ ಇದ್ರು, ನಾನ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರ್ಲಿಲ್ಲ.
ಆಕ್ಚುಲಿ ನಮ್ಗೆ ಇದು ಲೆಸನ್ಸ್ ಎಲ್ಲ ಬರೋದಲ್ಲ, ಸತಿ ಸಹಗಮನ ಪದ್ಧತಿ.
ಸತಿ ಸಹಗಮನ ಪದ್ಧತಿ, ಸತಿ ಸಿಸ್ಟಮ್ ಅಂತಾನೆ ಇತ್ತು
ಹೌದು, ಸತಿ ಸಿಸ್ಟಮ್ ಅಂತ ಇತ್ತು.
ಇತ್ತಲ್ವಾ? ಅವ್ರು ನಮ್ಗೆ ಹೇಳ್ಕೊಡ್ತಾ ಇದ್ದದ್ದೇನು?
ಹ್ಮ್.
ಗಂಡ ಸತ್ತ ನಂತರದಲ್ಲಿ ಹೆಂಡತಿಯನ್ನ ಚಿತೆಯಲ್ಲಿ ಹಾಕಿ ಬೇಯಿಸಿ ಬೇಯಿಸುತ್ತಿದ್ದರು.
ಹ್ಮ್. ಹ್ಮ್. ಹ್ಮ್.
ಎಲ್ಲೂ ಬೇಯಿಸ್ತಿರ್ಲಿಲ್ಲ. ಅದಕ್ಕೆ ನಿಮ್ಗೆ ಆಧಾರ ಎಲ್ಲಿದೆ?
ನಿಜ.
ಯಾರು ಸ್ವತಃ ತನಗೆ ಬದುಕೋಕೆ ಇನ್ಯಾರೂ ಇಲ್ಲ, ನನಗೆ ಇಚ್ಛೆ ಇಲ್ಲ, ನಾನು ಸಹಗಮನ ಮಾಡ್ತೀನಿ ಅಂತ ಯಾರು ಇಚ್ಛೆ ಪಟ್ಟು ಹೋದ್ರು ಅವ್ರು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್.
ನೀವ್ ಹೇಳೋ ಪ್ರಕಾರ ಎಲ್ಲರನ್ನು ತಗೊಂಡು ಹೋಗಿ ಸುಡ್ತಾ ಇರ್ಲಿಲ್ಲ, ಅಥವಾ ಎಲ್ಲರನ್ನು ತಗೊಂಡು ಹೋಗಿ ಚಿತೆನಲ್ಲಿ ಹಾಕಿ ಬೇಯಿಸ್ತಾ ಇರ್ಲಿಲ್ಲ.
ಓಕೆ.
ಆ ಥರ ದಶರಥ ಇದ್ದಿದ್ರೆ ದಶರಥ ಸತ್ತಾಗ ತಗೊಂಡು ಮೂರು ಜನನು ಹಾಕಿ ಸುಡಬೇಕಿತ್ತು. ಯಾಕೆ ಸುಡ್ಲಿಲ್ಲ?
ಅಂದ್ರೆ ಇದೆಲ್ಲ ಒಂದು ಕತೆ ಕಟ್ಟಿದ್ದಾರೆ.
ಕಟ್ಟಿದ್ದಾರೆ.
ಹ್ಮ್.
ಅದ್ಯಾಕೆ ಇದೇ ಮಹಾಭಾರತಕ್ಕೆ ತಗೊಂಡ ಸಂದರ್ಭಕ್ಕೆ ಶಂತನು ಮಹಾರಾಜ ಸತ್ತು ಬಿದ್ದಿದ್ದಾನೆ, ಸತ್ಯವತಿ ಯಾಕೆ ರಾಜ್ಯನ ಮುಂದುವರಿಸ್ಕೊಂಡು ಹೋಗ್ಬೇಕು, ಆಳ್ವಿಕೆ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಮುಂದೆ ಹೋದ್ಲು, ಹೋಗ್ಬೋದಾಗಿತ್ತಲ್ಲ ಗಂಡನ್ ಜೊತೆಗೆ.
ಹ್ಮ್.
ನಮಗ್ ಸಹಗಮನ ಇದೆ ಮಹಾಭಾರತದಲ್ಲಿ ಉಲ್ಲೇಖ ಬರುತ್ತೆ.
ಹ್ಮ್.
ಪಾಂಡುರಾಜ ಸತ್ತಂತಹ ಸಂದರ್ಭದಲ್ಲಿ ಮಡದಿ ಸಹಗಮನ ಮಾಡ್ತಾಳೆ.
ಓಕೆ.
ಯಾರು? ಎರಡನೇ ಮಡದಿ ಮಾದ್ರಿ ಸಹಗಮನ ಮಾಡ್ತಾಳೆ, ಕುಂತಿ ಮಾಡಲ್ಲ.
ಹ್ಮ್. ಹ್ಮ್ ಹ್ಮ್.
ಕುಂತಿ ಮಾಡಲ್ಲ ಅಂದ್ರೆ ಕುಂತಿ ಸಿದ್ಧ ಇರ್ತಾಳೆ.
ಹ್ಮ್.
ನಾನೇ ಮೊದಲನೇ ಹೆಂಡತಿ, ನಾನೇ ಪಟ್ಟದರಸಿ, ನಾನೇ ಧರ್ಮಪತ್ನಿ, ನಾನೇ ಸಹಗಮನ ಮಾಡ್ಬೇಕು, ನನ್ನ ಗಂಡ ಸತ್ತೋಗಿದ್ದಾರೆ, ನನಗಿನ್ನು ಬದುಕೋಕೆ ಇಷ್ಟ ಇಲ್ಲ, ನೀನ್ ಮಕ್ಳನ್ನ ನೋಡ್ಕೊಂಡು ನಾನು ಸತ್ತೋಗ್ತೀನಿ ಅಂತ ಹೇಳ್ತಾಳೆ.
ಹ್ಮ್. ಹ್ಮ್.
ಆದ್ರೆ ಮಾದ್ರಿ ಏನ್ ಹೇಳ್ತಾಳೆ ಆಕೆಗಿದ್ದಂತಹ ಬುದ್ಧಿನಲ್ಲಿ, ಅಕ್ಕ ನೀನ್ ಸಹಗಮನ ಮಾಡ್ತೀಯ ಮಾಡು, ಇವ್ರು ಪಾಂಡವರಾಗಿ ಬೆಳಿತಾರೆ.
ಹ್ಮ್. ಓಕೆ.
ನೀನ್ ಸಹಗಮನ ಮಾಡ್ತೀಯಾ ಮಾಡು, ಇವ್ರು ಪಾಂಡವರಾಗಿ ಬೆಳೀತಾರೆ, ನಾನ್ ಬೆಳೆಸ್ತೀನಿ.
ಹ್ಮ್. ಬೆಳಿತಾರೆ. ಹ್ಮ್. ಹ್ಮ್.
ಅದೇ ನಾನ್ ಸತ್ತು ನೀನ್ ಬದುಕಿದ್ರೆ ಇವ್ರು ಪಂಚ ಪಾಂಡವರಾಗಿರ್ತಾರೆ.
ಓ.
ಪಾಂಡವರು ಪಾಂಡವರ ಮಕ್ಕಳು ಪಾಂಡವರಾಗಿ ಬೆಳೀತಾರೆ, ಪಂಚ ಪಾಂಡವರು. ಎಂತಹ ಕ್ಲಾರಿಟಿ ಆಕೆಗಿತ್ತು.
ಹ್ಮ್.
ನೀನ್ ಬೆಳೆಸೋ ರೀತಿ ಬೇರೆ, ನಾನ್ ಬೆಳೆಸೋ ರೀತಿ ಬೇರೆ. ಮಕ್ಕಳನ್ನ, ನನ್ ಮಕ್ಕಳನ್ನು ಸಹ ನೀನು ನಿನ್ನ ಮಕ್ಕಳು ಅನ್ನೋ ಬೆಳೆಸ್ಕೊ ಅಂತ ಯೋಚನೆ ಮಾಡಿ ಬೆಳೆಸುವ ರೀತಿ ಮನಸ್ಥಿತಿ ನಿನಗಿದೆ, ಆದ್ರೆ ನನಗಿಲ್ಲ ಅದು.
ಹ್ಮ್ ಹ್ಮ್
ಅದಕ್ಕೆ ನೋಡಿ, ಸಹದೇವನಿಗೆ ವಯಸ್ಸಾಗಿ ಮದುವೆಯಾಗಿ ಮಗುವಾಗಿದ್ರೂ ಸಹ ಅಮ್ಮನ ಪಕ್ಕದಲ್ಲೇ ಕೂತ್ಕೊಳ್ತಿದ್ದ ಸಭೆನಲ್ಲಿ.
ಹ್ಮ್. ಹ್ಮ್ ಹ್ಮ್.
ಅಮ್ಮನ ಸೆರಗು ಯಾವಾಗ್ಲೂ ಸಹದೇವನ ಕೈನಲ್ಲಿ ಹೀಗಿರ್ಲೇಬೇಕಿತ್ತು.
ಹ್ಮ್ ಹ್ಮ್.
ಅಂದ್ರೆ ಅವಳು ಇನ್ನೆಷ್ಟು ಮುದ್ದು ಮಾಡಿ ಪ್ರೀತಿ ಮಾಡಿ ಬೆಳೆಸಿರಲ್ಲ.
ಕರೆಕ್ಟ್.
ಇದೇ ಯಕ್ಷ ಪ್ರಶ್ನೆಯ ಸಂದರ್ಭದಲ್ಲಿ ಧರ್ಮರಾಯ ಸರೋವರದಲ್ಲಿ ನೀರ ನೀರು ಕುಡಿದು ಎಲ್ಲರೂ ಧರ್ಮರಾಯನನ್ನು ಹೊರತುಪಡಿಸಿ ನಾಲ್ವರು ಆ, ಜ್ಞಾನಹೀನರಾಗಿ ಬಿದ್ದು ಹೋಗಿರ್ತಾರೆ.
ಹ್ಮ್. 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 ಹ್ಮ್ ಹ್ಮ್.
ಯಮಧರ್ಮರಾಯನು ಯಕ್ಷನ ರೂಪದಲ್ಲಿ ಪ್ರಶ್ನೆಯನ್ನು ಕೇಳ್ತಾನೆ.
ಹ್ಮ್.
ದರಿದ್ರನ್ ಯಾರು, ನಡೆದಾಡುವ ಹೆಣನ್ ಯಾರು, ಹೀಗೆ ಹತ್ತು ಹಲವು ಪ್ರಶ್ನೆಗಳನ್ನು ಹೇಳಿ ಕೇಳಿದಾಗ ಧರ್ಮರಾಯ ಅದಕ್ಕೆಲ್ಲ ಉತ್ತರ ಹೇಳಿದಾಗ ಯಮಧರ್ಮನಿಗೆ ಬಹಳ ಸಂತೋಷವಾಗಿ, ಈಗ ನಾನು ಇಲ್ಲಿ ನೋಡಪ್ಪ, ನಾಲ್ಕು ಜನ ಇದ್ದಾರೆ, ನಾಲ್ಕು ಜನದಲ್ಲಿ ನಿನಗೆ ಯಾರನ್ನಾದ್ರೂ ಒಬ್ರನ್ನ ಬದುಕಿಸ್ಕೊಳ್ಳೋ ಅವಕಾಶ ಕೊಡ್ತೀನಿ, ಯಾರನ್ನ ಬದುಕಿಸ್ಕೋತೀಯ ಹೇಳು?
ಹ್ಮ್. ಹ್ಮ್. ಹೇಗೆ ಸಾಧ್ಯ ಅದೇ?
ಅರ್ಜುನನ್ ಬದುಕಿಸ್ಲು, ಭೀಮನ್ ಬದುಕಿಸ್ಲು, ನಕುಲನ್ ಬದುಕಿಸ್ಲು, ಸಹದೇವನ್ ಬದುಕಿಸ್ಲು, ಎಲ್ರು ತಮ್ಮಂದ್ರೆ.
ಹ್ಮ್ ಹ್ಮ್. ಎಲ್ಲಾರು ಬೇಕಾಗಿರೋರೆ. ಅದೇ ಅದೇ.
ಆದ್ರೆ ಇವನ್ ಸೆಲೆಕ್ಟ್ ಮಾಡ್ತಾನೆ, ಕುಂತಿ ಪರವಾಗಿ ನಾನಿದ್ದೀನಪ್ಪ, ಮಾದ್ರಿ ಪರವಾಗಿ ಬದುಕಿಸ್ಕೊಡು ಅಂದ್ರೆ ಎರಡು ತಾಯಿಗೂ ಮೋಸ ಆಗ್ಬಾರ್ದು.
ಹ್ಮ್.
ಅಂದ್ರೆ ಕುಂತಿ ದೇವಿ ಇನ್ಯಾವ ರೀತಿ ಮಗುನ್ ಬೆಳೆಸಿದ್ಲು
ಹ್ಮ್ ಹ್ಮ್ ಹ್ಮ್.
ಅಲ್ವಾ?
ಕರೆಕ್ಟ್.
ಎಂತಹ ತಾಯಿಯರು ಈಗಿನ ಕಾಲದಲ್ಲಿ ಬಹುಶಃ ನಮ್ಮ ನಮ್ಮ ಜನ್ರೇಷನ್ನೇ ಲಾಸ್ಟ್ ಅನ್ಸುತ್ತೆ, ಅಷ್ಟು ಇನ್ನೋಸೆಂಟ್ ಮತ್ತು ಒಂದು ಮೌಲ್ಯವನ್ನ ಇಟ್ಕೊಂಡಂತಹ ತಾಯಿಗಳ ಸಂಖ್ಯೆ ಇವತ್ತು ಬಹಳ ಕಮ್ಮಿ ಆಗೋಗ್ತಾ ಇದೆ. ಬಟ್ ಗೊತ್ತಿಲ್ಲ ಮುಂದಕ್ಕೆ ಅವಳ ತಾಯಿ ಸ್ಥಾನದಲ್ಲಿ ಯಾವತ್ತೂ ಭೇದ ಭಾವ ಆಗ್ಲಾರ್ದು, ಮನುಷ್ಯ ಭೇದ ಭಾವ ಮಾಡ್ಕೊಳ್ತಾ ಹೋಗ್ತಾನೆ.
ಹ್ಮ್. ನಾನು ನಿಮ್ಮನ್ನ ಡಿಸ್ಟ್ರಾಕ್ಟ್ ಮಾಡಿದೆ. ಅದೇ ಏನು ದೇವಸ್ಥಾನದೆಲ್ಲ ಹೇಳ್ತಿದ್ರಲ್ಲ, ಈ ಥರ ನಿಮ್ಮ ಒಂದು ದೇವಸ್ಥಾನದಲ್ಲಿ ಬರೋರು ಯಾವುದೇ ಥರದ್ದು ಇರೋ ಇನ್ನು ಇನ್ ಇನ್ನೇನೇನು ಇರುತ್ತೆ?
ಇನ್ನು ಅದಕ್ಕೆಲ್ಲ ಸರಿಯಾದ ಸಿದ್ಧತೆಗಳು ನಡಿಬೇಕು, ಸಿದ್ಧತೆಗಳು ನಡಿಬೇಕು.
ಹ್ಮ್ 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 ಹ್ಮ್.
ಅದಾದ ನಂತರ ನಿಮ್ಮ ಮಾಧ್ಯಮದ ಮುಖಾಂತರವಾಗಿಯೇ ಅಮ್ಮನವರ ಅನುಗ್ರಹ ಅಷ್ಟೇ.
ಆದಷ್ಟು ಬೇಗ ಶುರು ಮಾಡ್ತಿದ್ದೀರಾ? ಹ್ಮ್ ಹ್ಮ್.
ಮಾಡೋಕ್ ನಾವ್ಯಾರು?
ಕರೆಕ್ಟ್, ನಿಜ.
ಯಾಕಂದ್ರೆ ಇವತ್ತು ನಾನು ಉಸಿರಾಡ್ತಾ ಇದ್ದೀನಿ, ನಾಳೆ ಉಸಿರಾಡ್ತೀನೋ ಇಲ್ಲ ಅನ್ನುವಂಥದ್ದು ಇಲ್ಲ. ಪ್ರತಿಯೊಬ್ಬರು ಬಾಡಿಗೆಗೆ ಬಂದಿದ್ದೀವಿ, ಭೂಮಿಗೆ ಹೋಗಲೇಬೇಕು, ಎಲ್ಲರೂ ಹೋಗೇ ಹೋಗ್ತೀವಿ. ನಾವು ಹೋದ್ರೂ ಸಹ ಕ್ಷೇತ್ರ ಉಳಿದಿರ್ಬೇಕು ಅವಿಚ್ಛಿನ್ನವಾಗಿ.
ಹೌದು, ನಿಜ.
ಅಲ್ಲಿ ಅಮ್ಮನವ್ರಿಗೆ ಯಾವುದೇ ಚ್ಯುತಿ ಬರದ ಹಾಗೆ, ಲೋಪದೋಷಗಳು ಇರದ ಹಾಗೆ ಭಕ್ತರು ನಡೆಸ್ಕೊಂಡು ಹೋಗಬೇಕು.
ಆದಷ್ಟು ಬೇಗ ಆ ದೇವಸ್ಥಾನ ಆಗಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಾನು ನಿಮಗೆ ಆಶಿಸ್ತೇನೆ.
ಖಂಡಿತ.
ಹ್ಮ್.
ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ನೀವು ಪ್ರತಿಯೊಂದಕ್ಕೂ ಸುಮಾರು ನಾನು ನಾನೇನೋ ಕ್ವಶನ್ ಕೇಳೋಣ ಅಂತ ಬಂದೆ, ಅದು ಎಷ್ಟೋ ವಿಷಯಗಳು ಆ ಮಾತಿನಲ್ಲಿ ತುಂಬ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಜಿ.
ನ್ಯೂಸ್ ಟ್ವೆಂಟಿ ಸಿಕ್ಸ್ ಮತ್ತು ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಸಹ ಅಮ್ಮನವರ ಆಶೀರ್ವಾದ ಇರಲಿ. ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸವನ್ನು ಶುರು ಮಾಡ್ತಾ ಇದ್ದೀರಿ ಮಾಡ್ತಾ ಇದ್ದೀರಿ. ಈಗಾಗಲೇ ತುಂಬ ಜನಕ್ಕೆ ತಲುಪಿದೆ. ಹಲವಾರು ಜನರು ತುಂಬ ವಿಚಾರಗಳನ್ನು ಈ ನ್ಯೂಸ್ ಟ್ವೆಂಟಿ ಸಿಕ್ಸಿಂದ ತಿಳ್ಕೊಳ್ತಾ ಇದ್ದಾರೆ.
ಖಂಡಿತ
ಇನ್ನಷ್ಟು ಜನರನ್ನು ನೀವು ಗುರುತಿಸಿ, ನೀವು ತಲುಪಬೇಕು, ಜನರನ್ನು ನೀವು ಗುರುತಿಸಬೇಕು.
ತಲುಪಲಿ ಇನ್ನ ಇನ್ನ
ಹಣ್ಣೇನೋ ಮಾವಿನ ಮರದಲ್ಲಿ ಹಣ್ಣೇನೋ ಇರುತ್ತೆ, ಕಿತ್ತು ತಿನ್ನೋರು ಬೇಕಲ್ವಾ?
ಕರೆಕ್ಟ್.
ಅದಕ್ಕೆ ಒಂದು ಮಾಧ್ಯಮ ಅನ್ನೋದು ಬೇಕೇ ಬೇಕು. ಅಂತಹ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ. ಅಮ್ಮನವರು, ದೇವರು, ಭಗವಂತ ಇನ್ನಷ್ಟು ಅನುಗ್ರಹ ನಿಮಗೂ ಸಹ ಮಾಡಲಿ ಅಂತ ಹೇಳಿ, ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.